ಈ ವರ್ಷ ನಡೀತಾ ಇರ್ತಕ್ಕಂಥ ಅತ್ಯಂತ ದೊಡ್ಡ ನಾಟಕೋತ್ಸವ. ನಿಮಗೆ ಆಶ್ಚರ್ಯ ಆಗ್ಬೋದು, 13 ರಾಜ್ಯಗಳಲ್ಲಿ ಮತ್ತು 2 ದೇಶಗಳಲ್ಲಿ ಏಕಕಾಲದಲ್ಲಿ ಈ ನಾಟಕೋತ್ಸವ ಆಗ್ತಾ ಇದೆ. ಈ ನಾಟಕೋತ್ಸವದಲ್ಲಿ ಸುಮಾರು 89 ನಾಟಕಗಳು ಪ್ರಪಂಚದಾದ್ಯಂತ, ಅಂದರೆ ನಮ್ಮ ದೇಶ ಮತ್ತು ವಿದೇಶದಲ್ಲಿ ಆಗ್ತಾ ಇದೆ. ಇದೊಂದು ಅಭೂತಪೂರ್ವವಾದಂತಹ ಉತ್ಸವ. ಈ ಉತ್ಸವ ಮೊಟ್ಟ ಮೊದಲ ಬಾರಿಗೆ ಈ ರೀತಿಯಾಗಿ ವಿಸ್ತಾರವಾಗಿ ಆಗೋದಕ್ಕೆ ಮೂಲ ಕಾರಣಕರ್ತರು ರಾಷ್ಟ್ರೀಯ ನಾಟಕ ಶಾಲೆ ಮತ್ತು ಕರ್ನಾಟಕದಲ್ಲಿ ಆಗೋದಕ್ಕೆ ಕಾರಣಕರ್ತರು ಕರ್ನಾಟಕ ನಾಟಕ ಅಕಾಡೆಮಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ. ನಿಮಗೆಲ್ಲ ತಿಳಿದಿರೋ ಹಾಗೆ ಇವತ್ತು ಈ ಕಾರ್ಯಕ್ರಮ ಕೇವಲ ನಾಟಕೋತ್ಸವಕ್ಕೆ ಮಾತ್ರ ಮೀಸಲಾಗಿದೆ. ಬೆಂಗಳೂರಿನ ಮತ್ತು ಕರ್ನಾಟಕದ ಎಲ್ಲ ಕಲಾ ತಂಡಗಳ ಒಂದು ಅದ್ಭುತವಾದಂತಹ ರಂಗ ಸಮ್ಮಿಲನಕ್ಕೆ ಸಾಕ್ಷಿಯಾಗುವಂತಹ ಒಂದು ಕಾರ್ಯಕ್ರಮವನ್ನು ನಾವಿಲ್ಲಿ ರೂಪಿಸ್ತಾ ಇದ್ದೀವಿ. ನೀವೆಲ್ಲ ಈಗಾಗಲೇ ನೋಡಿದ್ದೀರಿ, ಸುತ್ತಮುತ್ತ ನಿಮಗೆ ಕರ್ನಾಟಕದ ಪ್ರಮುಖ ರಂಗತಂಡಗಳು, ಬೆಂಗಳೂರಿನ ಪ್ರಮುಖ ರಂಗತಂಡಗಳು ತಮ್ಮ ತಂಡಗಳ ಮಾಹಿತಿ, ಅವರ ಮಾಡಿರ್ತಕ್ಕಂಥ ಕೆಲಸದ ಬಗ್ಗೆ ಅನೇಕ ಪ್ರದರ್ಶನಗಳನ್ನು ಮಾಡ್ತಾ ಇದ್ದಾರೆ. ಇದರ ಜೊತೆಗೆ ಕರ್ನಾಟಕದ ಅನೇಕ ಪ್ರದರ್ಶನ ಕಲಾ ಅಕಾಡೆಮಿಗಳು, ಪ್ರಾಧಿಕಾರಗಳು ಮತ್ತು ಕನಕ ಅಧ್ಯಯನ ಕೇಂದ್ರ, ಹೀಗೆ ಎಲ್ಲವೂ ಸೇರಿ ವಿಶೇಷವಾದಂತಹ ಕಾರ್ಯಕ್ರಮ ರಂಗ ಪರಿಷೆಯನ್ನು ರೂಪಿಸಿದ್ದಾರೆ. ಈ ರಂಗ ಪರಿಷೆಯ ಕಾರ್ಯಕ್ರಮದಲ್ಲಿ ಈ 8 ದಿನಗಳ ಕಾಲ ನಮ್ಮ ಕರ್ನಾಟಕದ ಸಾಹಿತ್ಯ, ಸಂಸ್ಕೃತಿ, ಜನಪದ, ತತ್ವಪದ, ಬಯಲಾಟ, ಯಕ್ಷಗಾನ, ಹೀಗೆ ವಿವಿಧ ಕಲೆಗಳ ಒಂದು ಪ್ರಾತ್ಯಕ್ಷಿಕ ಕಾರ್ಯಕ್ರಮ ಕೂಡ ಈ ಒಂದು ಸಮಾವೇಶದಲ್ಲಿ ನಡೀತಾ ಇರ್ತಕ್ಕಂಥದ್ದು ರಂಗಭೂಮಿಗೆ ಪೂರಕವಾದಂತಹ ಒಂದು ವಾತಾವರಣವನ್ನು ಸೃಷ್ಟಿ ಮಾಡ್ತಾ ಇದೆ. ಹಾಗಾಗಿ ಇಂತಹ ಉತ್ಸವ ಬಹುಶಃ ಕರ್ನಾಟಕದ ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ಆಗಿದೆ ಅಂದರೆ ಅದು ತಪ್ಪಲ್ಲ. ಹಾಗಾಗಿ ಆತ್ಮೀಯರೇ, ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ನೀವು ಇವತ್ತೆಲ್ಲರೂ ಬಂದಿದ್ದೀರಿ. ನಾಳೆ 4 ಗಂಟೆಗೆ ಸರಿಯಾಗಿ, ಬೆಳಗ್ಗೆ 10 ಗಂಟೆಗೆ ಸರಿಯಾಗಿ ನೀವು ಒಬ್ಬರೇ ಬರೋದಲ್ಲ, ನಿಮ್ಮ ಸುತ್ತಮುತ್ತ ಇರ್ತಕ್ಕಂಥವ್ರು, ನಿಮ್ಮ ಮನೆಯವರು, ನಿಮ್ಮ ಸ್ನೇಹಿತರು, ಅಣ್ಣ ತಮ್ಮಂದಿರು ಎಲ್ಲರನ್ನೂ ಕರ್ಕೊಂಡು ಬಂದು ನಾಳೆ ಇನ್ನೊಂದು ವಿಶೇಷ ಅಂದರೆ ವಿಶೇಷವಾದಂತಹ ಜಾನಪದ ಆಟಗಳನ್ನು ಮಕ್ಕಳಿಗಾಗಿ ಏರ್ಪಡಿಸಲಾಗಿದೆ. ಯಾಕಂದರೆ ನಮ್ಮ ಜಾನಪದದ ಆಟಗಳನ್ನು ಮರ್ತೇ ಹೋಗಿದ್ದಾರೆ. ಗೆಜ್ಜೆದಾಟ ಆಗಿರ್ಬೋದು, ಗೋಲಿ ಆಟ ಆಗಿರ್ಬೋದು, ಚಿನ್ನಿದಾಂಡ ಆಗಿರ್ಬೋದು, ಹಗ್ಗದಾಟ ಆಗಿರ್ಬೋದು, ಈ ರೀತಿಯಾದಂಥ ಆಟಗಳನ್ನು ಕೂಡ ಜಾನಪದ ಆಟಗಳನ್ನು ಆಡಿಸ್ತಾ ಇದ್ದೀವಿ. ಹಾಗಾಗಿ ದಯಮಾಡಿ ಎಲ್ಲರೂ ಕೂಡ ಈ ಉತ್ಸವ ಒಂದು ಜನಪರ ಜನಪದ ಉತ್ಸವ.
ನಿಜವಾಗ್ಲೂ ನಮಗೆ ಸಂತೋಷ ಏನಂದ್ರೆ, ನಾಟಕೋತ್ಸವವನ್ನು ಮಾಡಬೇಕಾದ ಸಂದರ್ಭದಲ್ಲಿ ಬಿ ಸುರೇಶ್, ನಾವು, ಶಶಿಧರ್ ಬಾರಿಗ, ಜಗೀರ್ ಹಳಪ್ಪ ಕೂತ್ಕೊಂಡು ಯೋಚನೆ ಮಾಡಿ ರಂಗಭೂಮಿಯಿಂದ ಒಂದು ಸಣ್ಣ ಕಾರ್ಯಕ್ರಮವನ್ನು ಯೋಚಿಸ್ತಾ ಇದ್ದಾಗ ನಮಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮತ್ತು ಇತರ ಅಕಾಡೆಮಿಗಳು ಮತ್ತು ಪ್ರಾಧಿಕಾರ, ಅಧ್ಯಯನ ಕೇಂದ್ರಗಳು ಇವತ್ತು ನಮಗೆ ದೊಡ್ಡ ಶಕ್ತಿಯನ್ನು ಕೊಟ್ಟು ಇಡೀ ಉತ್ಸವ ಒಂದು ರೀತಿಯಾಗಿ ರಾಜ್ಯದ ಪ್ರತಿಷ್ಠಿತ ಉತ್ಸವವಾಗುವಂತೆ ರೂಪುಗೊಳಿಸಿದ್ದಾರೆ. ಹಾಗಾಗಿ ನಾನು ಸಂಸ್ಕೃತಿ ಇಲಾಖೆಗೆ ಮತ್ತು ಎಲ್ಲ ಅಕಾಡೆಮಿಗಳಿಗೆ, ಪ್ರಾಧಿಕಾರಗಳಿಗೆ, ಕನ್ನಡ ಅಧ್ಯಯನ ಕೇಂದ್ರಕ್ಕೆ, ಕನಕ ಅಧ್ಯಯನ ಕೇಂದ್ರಕ್ಕೆ ನಾನು ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಹಾಗೆಯೇ ಬೆಂಗಳೂರು ವಿಶ್ವವಿದ್ಯಾಲಯ ಈ ಒಂದು ಸಂದರ್ಭದಲ್ಲಿ ವಿದ್ಯಾರ್ಥಿಗಳ ರಂಗಭೂಮಿಗೆ ಸಂಬಂಧಿಸಿದಂಥ ಅನೇಕ ಕಾರ್ಯಕ್ರಮಗಳನ್ನು ನಾಳೆ ಪರಿಶೀಲನೆ ಯೋಚಿಸಿದೆ. ಅದೇ ರೀತಿಯಾಗಿ ಇಲ್ಲಿ ನಾಟಕ ಮಾಡ್ಕೊಂಡ ರಂಗ ತಂಡಗಳ ಜೊತೆಯಲ್ಲಿ ಸಂವಾದ ಕಾರ್ಯಕ್ರಮವನ್ನು ವಿಶ್ವವಿದ್ಯಾಲಯದಲ್ಲಿ ಏರ್ಪಡಿಸಿದೆ. ಈ ಎಲ್ಲ ಕಾರ್ಯಕ್ರಮಗಳು 8 ದಿನಗಳ ಕಾಲ ನಿಮಗೆ ಒಂದು ರಂಗಭೂಮಿಯ ಸಮಗ್ರ ಚಿಂತನೆಗೆ ಒಳಮಾಡ್ತಕ್ಕಂಥ ಕಾರ್ಯಕ್ರಮಗಳು. ದಯಮಾಡಿ ನಾಳೆ ಎಲ್ಲರೂ ಕೂಡ ಬೆಳಗ್ಗೆ 10 ಗಂಟೆಗೆ ಸೇರೋಣ. ಇದರ ಜೊತೆಗೆ ನಮ್ಮೆಲ್ಲರ ಜೀವನಾಡಿಯಾಗಿರ್ತಕ್ಕಂಥ ಪುರಾತನ ಕಾಲದಿಂದ ಕೂಡ ನಾವು ಅನುಭವಿಸ್ಕೊಂಡು ಬರ್ತಾ ಇರ್ತಕ್ಕಂಥ ಪೌರಾಣಿಕ ರಂಗಭೂಮಿ ಏನಿದೆ ಅದನ್ನು ಕುರಿತಂತೆ 45 ದಿನಗಳ ಕಾಲ ರಂಗ ಶಿಬಿರವನ್ನು ನಾವು ಕಲಾಕ್ಷೇತ್ರದಲ್ಲಿ ಮಾಡಿದ್ವಿ. ಅದರ ರಂಗ ಪರಿಚಯದ ಭಾಗವಾಗಿ ನಾಳೆ ರವೀಂದ್ರ ಕಲಾಕ್ಷೇತ್ರದಲ್ಲಿ ಸುಮಾರು 1000 ಪ್ರೇಕ್ಷಕರ ಸಮ್ಮುಖದಲ್ಲಿ ಎರಡು ರಾಮಾಯಣ ಮತ್ತು ಮಹಾಭಾರತ ಎರಡನ್ನೂ ಸೇರಿ ಕುರಿತಂತೆ ನಾಟಕದ ಪ್ರದರ್ಶನ ಇದೆ. ದಯಮಾಡಿ ಅಲ್ಲೂ ಹೋಗೋರು ಕೂಡ ಅಲ್ಲೂ ಕೂಡ ಬನ್ನಿ ಅಂತ ಹೇಳ್ತಾ, ಇವತ್ತು ಕಲಾವಿದರು ಕೂಡ ಬಂದಿದ್ದಾರೆ. ಅವರಿಗೆ ನಾವು ಇವತ್ತು ಇಲ್ಲಿ ಆ ಸರ್ಟಿಫಿಕೇಟ್ಸ್ಗಳನ್ನ ವಿತರಣೆ ಮಾಡಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡ್ತಾ ಇದ್ದೀವಿ. ಈಗ ಗಾಯನ ಕಾರ್ಯಕ್ರಮ ಮುಂದುವರಿಯುತ್ತೆ. ರವಿ ರವಿ.